ನಮಸ್ತೆ. ಈ ಸಾಡೇಸಾತಿ ಇಂತಹ ಸಂದರ್ಭದಲ್ಲಿ ನಾವು ಸಂಬಂಧಕ್ಕೆ ಸಂಬಂಧಪಟ್ಟಂತೆ ಎರಡರಲ್ಲಿ ಒಂದನ್ನು ಕಳ್ಕೊಳ್ತೀವಂತೆ. ಒಂದ ಈಗೋ, ನಾನೇ ಸರಿ ಎಂಬ ಭಾವವನ್ನು ಕಳ್ಕೊಳ್ತೀವಂತೆ. ಇಲ್ಲದೆ ಹೋದರೆ ಅಮೂಲ್ಯವಾದ ಸಂಬಂಧವನ್ನೇ ಕಳ್ಕೊಳ್ತೀವಂತೆ. ಇದು ಬಹುತೇಕ ಎಲ್ಲರಿಗೂ ಅನುಭವಕ್ಕೆ ಬಂದಿರುತ್ತೆ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಮತ್ತು ಅದಕ್ಕೆ ಬೇಕಾದ ಪರಿಹಾರವನ್ನು ಕೂಡ ಹಂಚಿಕೊಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ನಮಗೆ ಪರಿಚಯ ಇದ್ದವರೆಲ್ಲ ಗೆಳೆಯರಲ್ಲ, ಕೇವಲ ಪರಿಚಯ ಇರುವವರು ಅಷ್ಟೇ. ಕೆಲವರು ಗೆಳೆಯರಾಗಿ, ಹಿತೈಷಿಗಳಾಗಿ ನಮ್ಮ ಬದುಕಿಗೆ ಬರ್ತಾರೆ, ಅನಿರೀಕ್ಷಿತವಾಗಿ ಬರ್ತಾರೆ, ತುಂಬ ಹತ್ತಿರ ಆಗ್ತಾರೆ. ಅವರು ನಮ್ಮ ಬದುಕಿನ ಅವಿಭಾಜ್ಯ ಅಂಗ ಆಗಿಬಿಡ್ತಾರೆ. ಅವರಿಲ್ಲದೆ ನಮ್ಮ ಬದುಕನ್ನು ನಾವು ಊಹಿಸಿಕೊಂಡು ಕೂಡ ಇರೋದಿಲ್ಲ. ಅವರ ಮೇಲೆ ನಾವು ತುಂಬ ಅವಲಂಬಿತರಾಗಿರ್ತೇವೆ, ಡಿಪೆಂಡ್ ಆಗಿರ್ತೇವೆ. ಒಟ್ಟಿನಲ್ಲಿ ತುಂಬ ಆಪ್ತರು. ಇಂತಹ ಸಂಬಂಧಗಳನ್ನು ಕೂಡ ಈ ಸಮಯದಲ್ಲಿ ನಾವು ಕ್ಷುಲ್ಲಕ ಕಾರಣಕ್ಕೆ ಕಳ್ಕೊಂಡ್ಬಿಡ್ತೀವಂತೆ. ಆದರೆ ಈ ವಿಡಿಯೋನ ಶುರು ಮಾಡಲಿಕ್ಕೆ ಮುಂಚೆ ಒಂದು ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ನಾನು ಯಾರ ಜಾತಕವನ್ನು ನೋಡೋದಿಲ್ಲ, ಯಾರ ಭವಿಷ್ಯವನ್ನು ಕೂಡ ಹೇಳೋದಿಲ್ಲ. ದಯವಿಟ್ಟು ಜಾತಕ ನೋಡಲಿಕ್ಕೆ, ಭವಿಷ್ಯವಾಣಿ ಕೇಳಲಿಕ್ಕೆ ಜೀವನಯೋಗ ಸಂಸ್ಥೆಯನ್ನು ಸಂಪರ್ಕ ಮಾಡಬೇಡಿ. ದಯವಿಟ್ಟು ಇದು ನನ್ನ ವಿನಂತಿ. ಆದರೆ ತುಂಬ ಜನ ಇಂತಹ ಸಮಸ್ಯೆಗಳಲ್ಲಿ ಇವಾಗ ಅಂಡರ್ಗೋ ಆಗ್ತಾ ಇದ್ದಾರೆ. ಅಂಥವರ ಎಲ್ಲರಿಗೂ ಸಹಾಯ ಆಗಲಿ ಅಂತ ಈ ಮಾಹಿತಿಯನ್ನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಹಂಚಿಕೊಳ್ಳೋದ್ರಿಂದ ನನಗೆ ಇನ್ಯಾವುದೋ ಲಾಭ ಎಂಬ ಉದ್ದೇಶ ಇಲ್ಲ. ನೋಡಿ, ಇಂಥ ಸಂಬಂಧಗಳು ಕೇವಲ ಗಂಡ ಹೆಂಡತಿ ಅಥವಾ ಪ್ರಿಯಕರ ಪ್ರೇಯಸಿ ಇಂಥವರಿಗೆ ಸಂಬಂಧಪಟ್ಟಿದ್ದೇ ಆಗಿರಬೇಕಾಗಿಲ್ಲ. ಸಂಬಂಧ ತುಂಬ ವಿಶಾಲವಾದದ್ದು. ಬೇರೆ ಬೇರೆ ರೀತಿಯಾಗಿ ನಾವು ಋಣಾನುಬಂಧದಿಂದ ಬೆಸೆದುಕೊಂಡಿರ್ತೇವೆ. ನಮ್ಮ ಜೀವನಕ್ಕೆ ಅವರು ತುಂಬ ಮುಖ್ಯ ಅಂತ ಅನಿಸಿಕೊಂಡಿರ್ತಾರೆ. ಇವತ್ತು ಶನೀಶ್ವರ ಅಂತ ಮಾಡಿದ್ದೀರಿ. ಶನೈಶ್ಚರ ಅಂದರೆ ನಿಧಾನವಾಗಿ ಚಲಿಸುವ ಗ್ರಹ ಅವನು. ಮತ್ತು ಈ ಶನಿ ಅಂತ ನೀವೇನು ಕರಿತೀರಿ, ಅವನು ನಮಗೆ ಒಳ್ಳೆಯದನ್ನು ಕೂಡ ಮಾಡೋದಿಲ್ಲ, ಕೆಟ್ಟದನ್ನು ಕೂಡ ಮಾಡೋದಿಲ್ಲ. ನಮ್ಮ ಪೂರ್ವಜನ್ಮದ ಇಹಜನ್ಮದ ಸುಕೃತಗಳು ಅಥವಾ ನಾವು ಮಾಡಿದ ಪಾಪಕರ್ಮಗಳು ನಮಗೆ ಇನ್ನೊಬ್ಬರಿಂದ ಒಳ್ಳೆಯದನ್ನು ಮಾಡಿಸ್ತದೆ, ಇನ್ನೊಬ್ಬರಿಂದ ಕೆಟ್ಟದನ್ನು ಮಾಡಿಸ್ತದೆ. ಈ ಗ್ರಹಗಳು ಅದರ ಸೂಚಕಗಳು ಅಷ್ಟೇ. ಆದ್ದರಿಂದ ನಾವು ಮಾಡಿದ ಕರ್ಮಕ್ಕೆ ನಾವು ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಳ್ಬೇಕು, ಪರಿಹಾರಗಳನ್ನು ಮಾಡಿಕೊಳ್ಳಬೇಕು ಹೊರತು ಶನಿಯನ್ನು ಬೈತಾ ಕೂರೋದಲ್ಲ. ಶನಿಯನ್ನು ಬೈಯೋದು ಒಂದೇ, ಟ್ರಾಫಿಕ್ ಸಿಗ್ನಲನ್ನು ಬೈಯೋದು ಒಂದೇ. ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಸಮಯದಲ್ಲಿ ಎಲ್ಲವೂ ಮಂದಗತಿ ಆಗ್ತದೆ. ನಾವು ಕೈ ಹಾಕಿದ ಕೆಲಸಗಳು ಬೇಗ ಆಗೋದಿಲ್ಲ.
ಆದರೆ ಹಲವಾರು ಪಾಠಗಳನ್ನು ಕಲೀಲಿಕ್ಕೆ ಈ ಸಮಯ ನಮಗೆ ಸಹಾಯ ಮಾಡ್ತದೆ. ಹಾಗೆ ಸಂಬಂಧಗಳ ವಿಷಯದಲ್ಲಿ ಒಬ್ಬರಿಗೆ ಇನ್ನೊಬ್ಬರು ಅರ್ಥ ಆಗಲಿಕ್ಕೆ ತಿಕ್ಕಾಟಗಳು ಅಗತ್ಯ ಇದೆ. ಚಿನ್ನ ಎಷ್ಟು ಕಾಯತ್ತಲ್ಲ, ಕೊತ ಕೊತ ಕುದೀತದಲ್ಲ, ಅಷ್ಟು ಶುದ್ಧಿ ಆಗ್ತದಂತೆ. ಹಾಗೆ ಸಂಬಂಧಗಳ ಸತ್ವವನ್ನು, ಅದರ ಗಟ್ಟಿತನವನ್ನು ಈ ಸಮಯದಲ್ಲಿ ಪರೀಕ್ಷೆಗೆ ಒಳಪಡಿಸತ್ತಂತೆ ಕಾಲ. ಯಾರಿಗೆ ಅಗತ್ಯಕ್ಕಿಂತ ಹೆಚ್ಚಾದ ಈಗೋ ಇರ್ತದೆ, ನಾನೇ ಸರಿ ಎಂಬ ಭಾವ ಇರ್ತದೆ, ಅಂಥವರು ಆ ಭಾವವನ್ನು ಈ ಸಮಯದಲ್ಲಿ ಕಡಿಮೆ ಮಾಡಿಕೊಳ್ಳಬೇಕು. ಎಷ್ಟೋ ಸಮಯದಲ್ಲಿ ನಾವು ಸರಿಯಾಗಬೇಕು ಎಂಬ ದುರಾಗ್ರಹದಿಂದ, ಪೂರ್ವಾಗ್ರಹದಿಂದ, ಹಠದಿಂದ ಸರಿಯಾದ ಸಂಬಂಧಗಳನ್ನು ದೂರ ಮಾಡಿಕೊಂಡ್ಬಿಡ್ತೇವೆ ಅಂತೆ. ಹೌದಾ? ನಿಮ್ಮ ಅನುಭವ ಏನು? ಹಂಚಿಕೊಳ್ಳಿ. ನಿಮ್ಮ ಹಿತೈಷಿಯಾಗಿ ಹೇಳ್ತಾ ಇದ್ದೀನಿ, ಕೆಲವೊಮ್ಮೆ ಅಮೂಲ್ಯವಾದ ಸಂಬಂಧಗಳು, ವಿಷಯಗಳನ್ನು ಉಳಿಸಿಕೊಳ್ಳಿಕ್ಕೆ, ಸರಿಯಾದ ವಿಷಯಗಳನ್ನು ಉಳಿಸಿಕೊಳ್ಳಿಕ್ಕೆ ನಾವೇ ಸರಿ ಎಂಬ ಭಾವವನ್ನು ಬಿಟ್ಟು ನಾವು ಈಗೋನ ಬಿಟ್ಟು ಬದುಕಬೇಕಾಗ್ತದೆ. ಇಂತಹ ಅಮೂಲ್ಯವಾದ ಸಂಬಂಧಗಳೇನಿರ್ತವಲ್ಲ, ಅವು ಪ್ರತಿಫಲವನ್ನು ಅಪೇಕ್ಷಿಸಿ ಅವರು ನಮ್ಮೊಟ್ಟಿಗೆ ಇರೋದಿಲ್ಲ. ನಿಜವಾಗಲೂ ನಮಗೆ ಹಿತವನ್ನು ಬಯಸಿಕೊಂಡು ಇರ್ತಾರೆ. ಯಾವಾಗ ಈಗೋ ಮಧ್ಯ ಬರ್ತದೆ, ನಾನೇ ಸರಿ ಅಂತ ಮಧ್ಯ ಬರ್ತದೆ, ಆಗ ಪ್ರಕೃತಿ ನಮ್ಮಿಂದ ಅಂಥ ಸಂಬಂಧಗಳನ್ನು ದೂರ ಮಾಡಿಬಿಡ್ತದಂತೆ. ಎಷ್ಟು ಹಂಬಲಾಗಿ ವಿನಮ್ರವಾಗಿ ಇರ್ತೀವಿ ಅಂಥ ಸಂದರ್ಭದಲ್ಲಿ ನಾವು ಇಂಥ ಸಂಬಂಧಗಳನ್ನು, ಸಂಪತ್ತುಗಳನ್ನು ಸಾಡೇಸಾತಿ ಸಮಯದಲ್ಲಿ ಕಳ್ಕೊಳ್ಳೋದಿಲ್ಲ ಅಂತೆ. ಅದರಿಂದ ಯೋಚನೆ ಮಾಡಿ, ನಿಮಗೆ ಈಗೋನೇ ಮುಖ್ಯ, ನಾನೇ ಸರಿ, ನಾನೇ ಬ್ರಹ್ಮ ಇಂಥ ಭಾವ ಇತ್ತು ಅಂತಾದರೆ ಇಂಥ ಅಮೂಲ್ಯವಾದ ಸಂಬಂಧಗಳನ್ನು ಕಳ್ಕೊಂಡು ವಿನಮ್ರವಾಗಿ ಹೇಗೆ ಬದುಕಬೇಕು ಎಂಬುದನ್ನು ಈ ಸಮಯ ನಮಗೆ ಪಾಠ ಮಾಡ್ತದಂತೆ. ಶನಿ ಅದನ್ನು ಅಪೇಕ್ಷೆ ಮಾಡ್ತಾನಂತೆ. ಯಾರಿಗೆ ಜಾಸ್ತಿ ಈಗೋ ಇರ್ತದೆ ಅಂಥವರಿಂದ ಸಂಬಂಧಗಳನ್ನು, ಸಂಪತ್ತುಗಳನ್ನು, ಅವಕಾಶಗಳನ್ನು ದೂರ ಮಾಡಿ ವಿನಮ್ರವಾಗಿ ಇರೋದನ್ನು ಹೊಡೆದು ಬಡೆದು ಹೇಳ್ಕೊಡ್ತಾನಂತೆ ಹೋಗುವಷ್ಟರಲ್ಲಿ. ಆದರೆ ಪಾಠ ಕಲಿಯುವಷ್ಟರಲ್ಲಿ ಅಮೂಲ್ಯವಾದದ್ದನ್ನು ಬದುಕಿನಿಂದ ನಾವು ದೂರ ಮಾಡಿಕೊಂಡ್ಬಿಟ್ಟಿರ್ತೇವೆ. ನಾವು ಇನ್ನೊಂದನ್ನು ತಂದುಕೊಳ್ಬೋದು, ಆದರೆ ಕ್ಷುಲ್ಲಕವಾದ ಈಗೋದಿಂದ, ನಾನೇ ಸರಿ ಎಂಬ ಭಾವದಿಂದ, ವಿನಾಕಾರಣ ಡೌಟ್ ಮಾಡೋದ್ರಿಂದ ಕಳ್ಕೊಂಡಿರ್ತೀವಲ್ಲ, ಅದು ನಮ್ಮ ಬದುಕಿಗೆ ಬಹುತೇಕ ವಿಷಯಗಳು ವಾಪಸ್ಸು ಬರದೇ ಇರೋಅಷ್ಟು ದೂರ ಹೋಗಿಬಿಡ್ತವೆ. ನಿಮ್ಮ ಹಿತೈಷಿಯಾಗಿ ಹೇಳ್ತಾ ಇದ್ದೀನಿ, ಈ ಸಮಯದಲ್ಲಿ ಅಥವಾ ಎಲ್ಲ ಸಮಯದಲ್ಲೂ ಕೂಡ ಈ ಪೂರ್ವಾಗ್ರಹವನ್ನು, ಅಹಮ್ಮನ್ನು ದೂರ ಇಡಬೇಕು. ಸಂಬಂಧ ಸರಿಯಾಗಬೇಕಾದ್ರೆ ನಾವೇ ಸರಿ ಎಂಬ ಭಾವವನ್ನು ಬಿಟ್ಟು ಬದುಕಬೇಕು. ಆಗ ಸಂಬಂಧ ಚಂದ ಇರ್ತದೆ, ಅನ್ಯೋನ್ಯವಾಗಿರ್ತದೆ. ಇಲ್ಲ ಶನಿ ಅದನ್ನು ಕಿತ್ತುಕೊಂಡು ನಮಗೆ ಪಾಠವನ್ನು ಕಲಿಸ್ತಾನೆ. ಒಂದು, ಆದ್ದರಿಂದ ನಾವೇ ನಾವಾಗಿ ಹಂಬಲಾಗಿರಬೇಕು ಈ ಸಮಯದಲ್ಲಿ. ಹಾಗಾದರೆ ಇದಕ್ಕೇನು ಪರಿಹಾರ ಅಂತ, ಈ ಶನಿಯ ಸಮಯದಲ್ಲಿ ಏನಾಗ್ತದೆ ಅಂದರೆ, ಒಂದು, ನಮ್ಮ ಬದುಕಲ್ಲಿ ಬೇರೆ ಎಲ್ಲ ಕಡೆಯಿಂದ ಹಿನ್ನಡೆ ಆಗ್ತಾ ಇರ್ತದೆ, ಬದುಕು ನಿಧಾನ ಮಂದಗತಿ ಆಗ್ತದೆ, ನಾವು ಅಂದುಕೊಂಡ ಹಾಗೆಲ್ಲ ಬದುಕಾಗೋದಿಲ್ಲ, ಏಕೆಂದರೆ ಸಮಯವೇ ಹಾಗೆ. ಅಂಥ ಸಮಯದಲ್ಲಿ ಅತಿಯಾದ ತಾಳ್ಮೆಯನ್ನು ರೂಢಿಸಿಕೊಳ್ಬೇಕಂತೆ. ಯಾರು ತಾಳ್ಮೆಯನ್ನು ಅರ್ಥ ಮಾಡಿಕೊಂಡು ತಾಳ್ಮೆಯಾಗಿ ಬದುಕಲಿಕ್ಕೆ ಶುರು ಮಾಡ್ತಾರೆ ಅವರಿಗೆ ಆ ಸಮಸ್ಯೆಗಳು ಕಡಿಮೆ ಆಗ್ತದಂತೆ. ಅಂಥ ಸಮಯದಲ್ಲೂ ಯಾರು ದುರಾಗ್ರಹದಿಂದ ತಾಳ್ಮೆಯನ್ನು ಕಳ್ಕೊಂಡು ಅಹಮಿಕೆಯನ್ನು ಮೆರೀತಾರೆ ಅವರಿಗೆ ಮತ್ತಷ್ಟು ಸಮಸ್ಯೆಯನ್ನು ಆ ಸಮಯದಲ್ಲಿ ಪ್ರಕೃತಿ ನಮಗೆ ಒದಗಿಸಿಕೊಡ್ತದಂತೆ. ಪಾಠ ಕಲಿಯೋ ತನಕ ಬಿಡೋದಿಲ್ಲ. ಎಷ್ಟು ಬೇಗ ಕಲಿತೀವಿ ಅಷ್ಟು ಶಿಕ್ಷೆ ಕಡಿಮೆ. ಒಂದು, ತಾಳ್ಮೆಯನ್ನು ರೂಢಿಸಿಕೊಳ್ಬೇಕು. ಎರಡನೇದು, ಭಿನ್ನಾಭಿಪ್ರಾಯ ಬರುವಂತೆ ಸಂದರ್ಭಗಳು ನಿರ್ಮಾಣ ಆಗ್ತವೆ. ಸಾಧ್ಯ ಆದಷ್ಟು ಡೌಟ್ ಮಾಡದೆ ಅರ್ಥ ಮಾಡಿಕೊಳ್ಳೋದನ್ನು ನಾವು ಕಲ್ತ್ಕೊಳ್ಬೇಕು. ಇನ್ನೊಂದು ವಿಷಯ, ನಿಮಗೆ ಬದುಕಲ್ಲಿ ತುಂಬ ಅಮೂಲ್ಯವಾದ ಕೆಲವು ಸಂಬಂಧಗಳಿದೆ ಅಂತಾದರೆ ಈ ಸಮಯದಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ. ಕೆಲವೊಮ್ಮೆ ಅಮೂಲ್ಯವಾದ ಸಂಬಂಧಗಳನ್ನು ಉಳಿಸಿಕೊಳ್ಳಲಿಕ್ಕೆ ಈ ಸಮಯದಲ್ಲಿ ವಿನಮ್ರವಾಗಿದ್ದು ಒಂದು ಕ್ಷಮೆಯನ್ನು ಕೇಳಿಬಿಡಿ. ಇಂಥ ಬಹುತೇಕ ನಮಗೆ ತುಂಬ ಹತ್ತಿರವಾದವರನ್ನು ನಾವು ಕಳ್ಕೊಂಡಿರ್ತೀವಲ್ಲ, ನೀವು ತಿರುಗಿ ನೋಡಿ, ಪ್ರತಿಯೊಬ್ಬರು ತಿರುಗಿ ನೋಡಿ, ಒಂದು ದೊಡ್ಡ ಘಟನೆಗಳಾಗಿರೋದಿಲ್ಲ, ದೊಡ್ಡ ಸಮಸ್ಯೆಗಳಾಗಿರೋದಿಲ್ಲ, ಒಂದು ಚಿಕ್ಕ ಈಗೋದಿಂದ ಅಮೂಲ್ಯವಾದ ಸಂಬಂಧಗಳನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ. ಆದ್ದರಿಂದ ಈಗೋನ ದೂರ ಇಟ್ಟು ವಿನಮ್ರವಾಗಿ ಬದುಕೋದನ್ನು ಅಭ್ಯಾಸ ಮಾಡಬೇಕು. ಇದಕ್ಕೆ ಒಂದು ಮೂರು ಪರಿಹಾರವನ್ನು ಹೇಳ್ತೀನಿ ನಾನಿವತ್ತು. ಒಂದು, ವಿನಮ್ರವಾಗಿ ಬದುಕೋದು. ಮತ್ತು ದೀನ ದಲಿತರು, ತುಂಬ ಕಷ್ಟದಲ್ಲಿದ್ದವರಿಗೆ ಅನ್ನದಾನ, ವಸ್ತ್ರದಾನ, ಸೇವಾದಿಗಳನ್ನು ಮಾಡೋದು. ಅಂದರೆ ನಿಮ್ಮ ಮನೆಯಲ್ಲಿ ಈ ಶ್ರಮಿಕ ವರ್ಗ ಮಾಡುವ ಕೆಲಸಗಳು ಏನು, ಶೌಚಾಲಯವನ್ನು ನೀವೇ ಶುದ್ಧ ಮಾಡೋದು, ಮನೆಯನ್ನು ಒರೆಸೋದು, ಗುಡಿಸೋದು, ಹಿರಿಯರ ಗುರುಗಳ ಪಾದಸೇವೆಯನ್ನು ಮಾಡೋದು, ಇಂಥದ್ದನ್ನು ವಿಶೇಷವಾಗಿ ಮಾಡೋದ್ರಿಂದ ಬರುವ ಸಂಕಷ್ಟಗಳು ಕಡಿಮೆ ಆಗ್ತವೆ. ಯಾಕೆಂದರೆ ನಾವೇ ಹಂಬಲಾಗ್ತೀವಲ್ಲ ಅದು. ಇನ್ನೂ ನೀವು ಸೇವೆ ಮಾಡಬೇಕು ಅಂತಾದರೆ ಈಗ ಮಠಗಳಲ್ಲಿ, ದೇವಸ್ಥಾನಗಳಲ್ಲಿ, ಸೇವಾ ಕಾರ್ಯ ಆಗುವ ಜಾಗದಲ್ಲಿ ಸ್ವಯಂ ಸೇವಕರಾಗಿ ಅಲ್ಲಿ ಎಲೆ ಎತ್ತೋದಾಗಲಿ, ಸ್ವಚ್ಛ ಮಾಡೋದಾಗಲಿ, ದೇವಸ್ಥಾನ ಗುಡಿಸೋದಾಗಲಿ, ಇಂಥದ್ದನ್ನು ಮಾಡೋದ್ರ ಮೂಲಕ ಬರುವ ಸಂಕಷ್ಟಗಳು ಕಡಿಮೆ ಆಗ್ತದೆ. ಒಟ್ಟು ಸೇವಾ ಕಾರ್ಯದಲ್ಲಿ ದುಡ್ಡು ಕೊಟ್ಟು ಸೇವೆ ಮಾಡಿಸೋದಲ್ಲ, ನಾವೇ ಸ್ವತಃ ಆ ಶ್ರಮಿಕ ವರ್ಗ ಮಾಡುವ ಕೈಂಕರ್ಯಗಳೇನಿದೆ ಅದನ್ನು ಆ ಕ್ಷೇತ್ರಗಳಲ್ಲಿ ಮನೆಯಲ್ಲಿ ಸಾಧ್ಯವಾದಷ್ಟು ಮಾಡಬೇಕು.
ಇಷ್ಟೇ ಗ್ರೌಂಡೆಡ್ ಆಗಿರಬೇಕು. ಈ ಸಮಯದಲ್ಲಿ ಎಷ್ಟು ಗ್ರೌಂಡೆಡ್ ಆಗಿರ್ತೀವಿ ಅಷ್ಟು ಸಮಸ್ಯೆಗಳು ಕಡಿಮೆ. ಎಷ್ಟು ಅಹಮಿಕೆ ಬರ್ತದೆ, ನಾನು ಸರಿ ಅಂತ ಬರ್ತದೆ, ಆಗ ಎಲ್ಲವನ್ನ ಕಳ್ಕೊಂಡು ಗ್ರೌಂಡೆಡ್ ಆಗಿರೋದನ್ನು ಅವನು ಪಾಠ ಮಾಡಿಯೇ ಹೋಗ್ತಾನೆ. ಬುದ್ಧಿವಂತನಾದವನು ಕಳ್ಕೊಂಡು ಈ ಪಾಠವನ್ನು ಕಲಿಯೋದಿಲ್ಲ. ಈ ಪಾಠವನ್ನು ರೂಢಿಸಿಕೊಂಡ್ರೆ ಇರೋದನ್ನು ನಾವು ಕಳ್ಕೊಳ್ಳೋದಿಲ್ಲ, ಕ್ಷೇಮವಾಗಿ ನೋಡ್ಕೊಳ್ತೀವಿ. ಇದಾದ ಮೇಲೆ ಪ್ರತಿಯೊಬ್ಬರು ಯಾವುದಾದರೂ ಒಂದು ಸಾಧನಾ ದೀಕ್ಷೆಯನ್ನು ತೆಗೆದುಕೊಂಡು ಸೂರ್ಯ ಉದಯಕ್ಕಿಂತ ಬೇಗ ಎದ್ದೇಳಬೇಕು. ಯಾವುದೇ ಕಾರಣಕ್ಕೂ ಸೂರ್ಯ ಉದಯ ಆದಮೇಲೆ ಏಳಬಾರ್ದು. ಇದನ್ನು ಮಾಡಿ ಸಾಡೆ ಸಾತಿಯಲ್ಲಿ ದೊಡ್ಡ ಬದಲಾವಣೆ ನೀವು ಕಾಣ್ತೀರಿ. ಸೂರ್ಯ ಉದಯಕ್ಕಿಂತ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಒಂದು ದೀಪವನ್ನು ಹಚ್ಚಿ ನಿಮ್ಮ ಗುರುಗಳು ಕೊಟ್ಟ ದೀಕ್ಷಾ ಮಂತ್ರಗಳನ್ನು, ಉದಾಹರಣೆಗೆ ನಾವೀಗ ಜೀವನ ಬದಲು ವಜ್ರಕ್ರಿಯೆ ಅಂತ ಮಾಡ್ತೀವಿ, ಅಲ್ಲಿ ಮಂತ್ರೋಪದೇಶ ಮತ್ತು ಅನುಷ್ಠಾನವನ್ನು ಕೊಡ್ತೀವಿ. ಅಥವಾ ನಿಮ್ಮ ನಿಮ್ಮ ಪರಂಪರೆ ಯಾವ ಅನುಷ್ಠಾನವನ್ನು ನಿಮ್ಮ ಮೂಲ ಮಂತ್ರವನ್ನು ಕೊಟ್ಟಿದೆ ಅದನ್ನು ಮರೆಯದೆ ಪ್ರತಿಯೊಬ್ಬರೂ ಆ ಸಮಯದಲ್ಲಿ ಮಾಡಬೇಕು. 2-3 ಮಂತ್ರವನ್ನು ಹೇಳಬೇಕು ಅಂತಾದರೆ ಹನುಮಂತನ ಉಪಾಸನ ಬಹುತೇಕ ಜನರಿಗೆ ನಿಮಗೆ ಗೊತ್ತಿದೆ, ಹನುಮಾನ್ ಚಾಲೀಸ ಅಂತ ಪಠನೆ ಮಾಡ್ತೀರಿ, ಅದು ಸಹಾಯ ಆಗುತ್ತೆ. ಅದರ ಒಟ್ಟಿಗೆ ಶನೈಶ್ಚರ ಕೃತ ನರಸಿಂಹ ಸ್ತುತಿ ಅಂತಿದೆ, ಅದು ತುಂಬ ಪರಿಣಾಮಕಾರಿಯಾಗಿ ಸಹಾಯ ಆಗುತ್ತೆ. ಜೀವನಯೋಗದಲ್ಲಿ ಇದನ್ನು ಪಾಠ ಕೂಡ ನಾವು ಮಾಡ್ತೀವಿ. ಕೆಳಗೆ ಒಂದು WhatsApp ಚಾನಲಿನ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಸೇರಿಕೊಳ್ಳಿ. ಈ ಕೋರ್ಸ್ಗಳು ಅನೌನ್ಸ್ ಆದಾಗ ನೀವು ಅದಕ್ಕೆ ಸೇರಿಕೊಳ್ಬೋದು. ಸುಂದರಕಾಂಡ, ಭಾಗವತದ ಪ್ರವಚನವನ್ನು ಕೇಳೋದ್ರಿಂದ, ಅದನ್ನು ಓದೋದ್ರಿಂದ ಕೂಡ ಬಹುತೇಕ ಸಮಸ್ಯೆಗಳು ಚಿಕ್ಕದಾಗಿ ಬಂದು ದೂರ ಹೋಗ್ತದೆ, ನಿಮ್ಮನ್ನು ಕಾಯುತ್ತೆ. ಇದಾದ ಮೇಲೆ ಪ್ರತಿಯೊಬ್ಬರೂ ವಾರಕ್ಕೆ ಒಮ್ಮೆಯಾದರೂ ಆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಶರಣಾಗೋದು. ನಿಮ್ಮ ಕುಲದೇವತೆ, ಗ್ರಾಮದೇವತೆ, ಹೆತ್ತವರಿಗೆ ನಮಸ್ಕಾರಗಳನ್ನು, ಆದರಗಳನ್ನು ತೋರಿಸುವಂಥದ್ದು, ದೀನದಲಿತರ ಸೇವೆಯನ್ನು ಮಾಡುವಂಥದ್ದು. ಅದರ ಒಟ್ಟಿಗೆ ಪಾಂಡಿಚೇರಿಯಲ್ಲಿ ಒಂದು ನಲತೀರ್ಥ ಅಂತಿದೆ, ಅಲ್ಲೊಂದು ದರ್ಬಾ ಅರಣ್ಯೇಶ್ವರರ್ ಅಂತ ಒಂದು ದೇವಸ್ಥಾನ ಇದೆ. ಆ ನಲತೀರ್ಥದಲ್ಲಿ ಸ್ನಾನ ಮಾಡಿ ಕನಿಷ್ಠ ಒಂದು ರಾತ್ರಿ ಅಲ್ಲಿ ಉಳಿದುಕೊಂಡು ದರ್ಬಾ ಅರಣ್ಯೇಶ್ವರರ್ ದೇವಸ್ಥಾನಕ್ಕೆ ಹೋಗಿ ಸೇವೆ ಮಾಡಿಕೊಂಡು ಬಂದರೆ ಬಹುತೇಕ ಸಮಸ್ಯೆಗಳು ಚಿಕ್ಕದಾಗಿ ಬಂದು ಹೋಗ್ತದೆ. ಮುಖ್ಯವಾಗಿ ವಿನಮ್ರವಾಗಿ ಈಗೋನ ಬಿಟ್ಟು ಬದುಕೋದನ್ನು ಕಲಿಬೇಕು. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಮುಂದಿನ ದಿನಗಳಲ್ಲಿ ಉತ್ತರವನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಇನ್ನೊಬ್ಬರಿಗೂ ಹಂಚಿಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಅನ್ಯೋನ್ಯವಾಗಿ ಬದುಕಿ. ಶುಭ ದಿನ.